ನಾವು ಕಾಂಗ್ರೆಸ್ ಪಕ್ಷ. ಯಾಕೆಂದ್ರೆ ಅವರು ಅಭಿವೃದ್ಧಿ ಮಾಡ್ತಾರೆ.
ನಮ್ಮ ಕಾಂಗ್ರೆಸ್ ಇಲ್ಲಿ ತನಕ ಎಲ್ಲ ಮಾಡ್ತಾ ಇದ್ದೀರಿ, ಈಗ ಮುಂದೂ ಅವ್ರಿಗೆ ಹಾಕಬೇಕಂತ.
ಕಾಂಗ್ರೆಸ್ ಮತ್ತೇನು ಹೇಳಿ?
ಸರಿ, MP election ನಿಂತಿದ್ದಾರೆ.
ನಾವಂತ ಅವ್ರಿಗೆ ಓಟ್ ಹಾಕೋರು.
ತಿಂಗಳ 2,000 ರೂಪಾಯಿ ಕೊಡ್ತಾರೆ, ಇವೇನು ಕೊಡ್ತಾರ ಮೋದಿ?
ಯಾರಿಗೂ ಓಟ್ ಹಾಕಲ್ಲ.
ಯಾರು?
ಸತೀಶಣ್ಣ ಏನು ಹೇಳ್ತಾರೆ ಅದ ಮಾಡ್ತಾರೆ.
ಯಾರು ಸತೀಶಣ್ಣ?
ಈ ಪಾಲಕ್ ಮಿನಿಸ್ಟರ್, ಬೆಳಗಾವಿ ಪಾಲಕ್ ಮಿನಿಸ್ಟರ್ ಏನು ಹೇಳ್ತಾರೆ ಅದ ಮಾಡ್ತಾರೆ.
ಅಂದ್ರೆ ಯಾವ ಪಕ್ಷ ಓಟ್ ಹಾಕ್ತೀರಾ ಅಂತ?
ನಾವು ಕಾಂಗ್ರೆಸ್ ಪಕ್ಷ.
ಯಾಕೆ?
ಯಾಕೆಂದ್ರೆ ಅವರು ಅಭಿವೃದ್ಧಿ ಮಾಡ್ತಾರೆ.
ಏನು ಅಭಿವೃದ್ಧಿ ಆಗಿದೆ ನಿಮಗೆ?
ಎಲ್ಲ ಆಗಿದೆ, ಸಾವುಕಾರ ಹೇಳಿದ ಎಲ್ಲ ಆಗಿದೆ.
ನಿಮ್ದು ಯಾವ ಊರು?
ನಮ್ಮ Khanapura.
Khanapura. Khanapura ದವ್ರು ನಿತ್ಯ ಸರಿ.
ಏನು ರೀ?
ಅಂಜಲಿ ಅವರು.
ಅಂಜಲಿ ಮೇಡಮ್ ಆದವ್ರು ನಮ್ಮ ಉತ್ತರ ಕನ್ನಡ ಬರ್ತದೆ ರೀ. ಅಂಜಲಿ ಮೇಡಮ್ ನಾವು
ಏನು ಹೆಲ್ಪ್ ಮಾಡಿದಾರ ಅಂಜಲಿ ಮೇಡಮ್?
ಭಾಳಷ್ಟು ಮಾಡ್ಯಾರ ರೀ. ದವಾಖಾನೆ ಮಾಡ್ಯಾರ, ಬಸ್ ಸ್ಟ್ಯಾಂಡ್ ಮಾಡ್ಯಾರ ಅಭಿವೃದ್ಧಿ. ಮತ್ತು ಊರು ಊರು ರೋಡ್ ಇಲ್ಲ ರೀ, ದೊಡ್ಡ ಹಳ್ಳಿ ಆಗ್ತೈತೆ ರೀ ನಮ್ದು. ಅದಕ್ಕೆ ಹಂಗೆ ಜಂಗಲ್ದಾಗಿನ ಭಾಳಷ್ಟು ಹೆಲ್ಪ್ ಮಾಡ್ಯಾರ ಅವ್ರು. ಬಟ್ ಮೇಡಮ್ ಚಲೋ ಅದಾರ, ಮೇಡಮ್ ಚಲೋ ಅದಾರ ರೀ. ಅವ್ರಿಗೆ ಓಟ್ ಮಾಡ್ತೇವೆ ರೀ. ಮತ್ತು ಸಾವ್ಕಾರು ನಮಗೆ ಹೇಳ್ಯಾರ ರೀ, ಸಾವ್ಕಾರ ನಾವು ಇರ್ತೀವಿ ರೀ ಸಾವ್ಕಾರ.
ಬಿಜೆಪಿ ಏನು ಮಾಡಿಲ್ಲ?
BJP ನಮಗೆ ನಾವು ಇನ್ನೂ ಮಟ್ಟ BJP ಓಟ ಹಾಕಿಲ್ಲ ರೀ. BJPಗೆ ನಾವು ಓಟ ಹಾಕಿಲ್ಲ ರೀ.
ಯಾಕೆಂತ?
ಯಾಕೆಂದ್ರೆ ಅವ್ರು ಅಭಿವೃದ್ಧಿನೇ ಇಲ್ಲ, ಮತ್ತೆ ಏನು ಮಾಡ್ಬೇಕು ರೀ? ಅಭಿವೃದ್ಧಿ ಇಲ್ಲ ರೀ, ಮತ್ತು ಯುವ ಒಳಗಡೆ ಹಂಗೆ ಅಡ್ಡಾಡಾಕ್ತಾವೆ ರೀ. ಮತ್ತು ಅಭಿವೃದ್ಧಿ ಆಗಲಿಲ್ಲ ರೀ ಅವ್ರ ಕಡೆ. Siddaramaiah ಸರ್ ಹೇಳಿ ಅವ್ರದ್ದು ಗ್ಯಾರಂಟಿ ಏನಿಲ್ಲ ರೀ, ಅವ್ರ ಗ್ಯಾರಂಟಿ ಬಗ್ಗೆ ಭಾಳಷ್ಟು ಮಂದಿ ಮಹಿಳೆಯರು ಎಲ್ಲರೂ ಅಭಿವೃದ್ಧಿ ಚಲೋ ಅನ್ಸತ್ತೆ ಸರ್.
ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಕಾಂಗ್ರೆಸ್ ಇಲ್ಲಿ ತನಕ ಎಲ್ಲ ಮಾಡ್ತಾ ಇದ್ದೀರಿ, ಈಗ ಮುಂದೂ ಅವ್ರಿಗೆ ಹಾಕಬೇಕಂತ.
ಏನು ಹೆಲ್ಪ್ ಆಗಿದೆ ಕಾಂಗ್ರೆಸ್ ಇಂದ?
ಕಾಂಗ್ರೆಸ್ನಿಂದ 2,000 ರೂಪಾಯಿ ಎಲ್ಲ ಆಗೈತ್ರಿ, ಮತ್ತು ಟಿಕೆಟ್ ಫ್ರೀ ಆಗೈತಿ, ಎಲ್ಲ ಅನುಕೂಲ ಆಗೈತಲ್ರಿ. ಈಗ ಹೋಗಾಕ ಬರಾಕ ಎಲ್ಲ ಅದ ಟಿಕೆಟ್ ಕೊಟ್ಟು ಹೋಗ್ಬೇಕಂದ್ರೆ ನಮಗೂ ಆಗ್ತಿರ್ಕಿಲ್ಲ, ಇಬ್ಬರು ಮೂರು ಮಂದಿ ಹೋಗ್ಬೇಕಂದ್ರೆ ಆಗ್ತಿರ್ಕಿಲ್ಲ. ಈಗ ಫ್ರೀ ಆದ ನಂತರ ಎಲ್ಲರೂ ಎಲ್ಲ ಹೆಣ್ಮಕ್ಳಿಗೆ ತೊಗೊಂಡು ಅಡ್ಡಾಡೋವಂಥದ್ದು ಅವಕಾಶ ಕೊಟ್ಟಿದ್ದಾರೆ ರೀ. ಈಗ ಮುಂದೂ ಅವ್ರಿಗೆ ಹಾಕ್ತೇವೆ, ಅವ್ರಿಗೆ ತರ್ತೇವೆ ರೀ ಕಾಂಗ್ರೆಸ್ ಪಕ್ಷ.
ಯಾವ ಊರು?
ನಮ್ದು Khanapura ತಾಲೂಕಿನ ರೀ ನಮ್ದು.
Khanapura ತಾಲೂಕು. ಅಂಜಲಿ ನಿಂಬಾಳ್ಕರ್ ಇದ್ದಾರೆ.
ಅವ್ರ ಕಾರ್ಯಕರ್ತನೇ ರೀ ನಾವೆಲ್ಲರೂ.
ಅಂಜಲಿ ಅವರು?
ಹೌದ್ರಿ.
ಏನ್ ಕೆಲಸ ಮಾಡಿದ್ದಾರೆ ಅಂಜಲಿ ಅವರು?
ಅವ್ರ ಬಗ್ಗೆ ಇದಲ್ರಿ, ಎಲ್ಲಾರ್ಗು ಹೇಳ್ಕೋಬೇಕು, ಅಡ್ಡಾಡಬೇಕು ಅವ್ರ ಜೊತೆ.
ಅಲ್ಲ, ಅವ್ರೇನ್ ಕೆಲಸ ಮಾಡಿದ್ದಾರೆ?
ಅವ್ರು ನಮ್ಮೂರಾಗ, ನಮ್ಮೂರ ಹಳ್ಳಿಯೊಳಗೆ ಐತಿ ಮೆರಡ ಅಂತ. ಖರೆ ಏನು ಅಲ್ಲಿ ಏನು ಮಾಡಿಲ್ರಿ ಅವ್ರ. ಖರೆ ಆದ್ರೂ ಇಷ್ಟೆಲ್ಲ ಮಾಡಿದಾರೆ, ಅವ್ರನಿಂದನೇ ಆಗೈತಲ್ರಿ. ಈಗ
ಇಲ್ಲೇನ್ ಮಾಡಿದ್ದಾರೆ Khanapura ಜಿಲ್ಲೆಯಲ್ಲಿ?
Khanapura ಗೆ ಎಲ್ಲ ಮಾಡಿದ್ದಾರೆ, ರೋಡ್ ಮಾಡಿದ್ದಾರೆ, ಅವ್ರ ಇದು ಏನು ಹಾಸ್ಪಿಟಲ್ ಕಟ್ಟಿದ್ದಾರೆ, ಎಲ್ಲ ಮಾಡ್ಯಾರ, ಸಹಾಯ ಮಾಡಿದ್ದಾರೆ ರೀ. ಈಗ ಮುಂದೂ ಅವ್ರಿಗೆ ಹಾಕ್ಬೇಕಲ್ರಿ ಈಗ.
ನಿಮ್ಮ ಹೆಸರು?
ನಮ್ಮ ಹೆಸರು ಆಯಿಷಾ.
ಏ ಅವ್ರು ನಿಮ್ಮ ಹೆಸರು ಸರ್?
हाँ ये ले बोलो। उन्होंने क्या पूछते हैं वो जवाब दो।
ಖಲೀಲ್ ಮುಜಾವರ್.
ಯಾರಿಗೆ ಓಟ್ ಹಾಕ್ತೀರಾ ಸರ್?
ಹಾಂ, ಕಾಂಗ್ರೆಸ್.
ಯಾರಿಗೆ ಓಟ್ ಹಾಕ್ತೀರಾ?
ಮತ್ತೇನು ಹೇಳಿ?
ಸರ್, ಒಂದ್ ನಿಮಿಷ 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 ಹೇಳಿ ಸರ್. ಅಂಜಲಿ ಮೇಡಮ್ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅವರು ವರ್ಕರ್ ಚೆನ್ನಾಗಿದ್ದಾರೆ ಸರ್ ಅವರು, MLA ಅವರು. ನಮ್ಗೆ ಅವರೇ ಬರಬೇಕಾಗಿತ್ತ, ಒಂದು ಸ್ವಲ್ಪ ಮಿಸ್ಟೇಕ್ ಆಗಿ ಅವರು ಈ ಸಲ ಬರಲಿಲ್ಲ.
ಈ ಸರಿ MP election ನಿಂತಿದ್ದಾರೆ,
ಹಾಂ, ನಾವಂತೆ ಅವ್ರಿಗೆ ಓಟ್ ಹಾಕೋರು.
ಏನ್ ಮಾಡಿದಾರೆ ಸರ್?
ಏನೇನು ಕೆಲಸ ಮಾಡಿದ್ದಾರೆ ಸರ್?
ಏನಿಲ್ಲ, ಡೆವಲಪ್ಮೆಂಟ್ ರೀ, ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ, ಒಂದು ಗೌರ್ಮೆಂಟ್ ಹಾಸ್ಪಿಟಲ್, ರೋಡ್ ರೇ ಸೂಪರ್ ಮಾಡಾಕತ್ತಾರ ರೀ ಅವರು. ವರ್ಕರ್ ಅದಾರ ರೀ, ಹೆವಿ ವರ್ಕರ್ ಅದಾರ ರೀ.
ಈ ಸರಿ BJP ಅವ್ರು ಕಾಗೇರಿ ಇದಾರೆ, ಫೈಟ್ ಕೊಡ್ತಾರೆ ಅಂತೀರ?
ಹಾಂ ರೀ. ಇಲೆಕ್ಷನ್ ಅಂದ್ರೆ ಫೈಟ್ ಆಗ್ಬೋದಲ್ರಿ ಸರ್. ಇದು 20-20 ಮ್ಯಾಚ್ ಇದ್ದಂಗೆ ರೀ ಸರ್. ಒನ್ ಓವರ್ನಾಗ ಏನು ಬೇಕಾದ ಆಗ್ಬೋದು.
ಅಂದ್ರೆ ಕಡೆ ವಾರದಲ್ಲಿ ಏನಾರು ಆಗ್ಬೋದು.
ಹಾಂ, ಹೇಳಕ್ಕೆ ಬರೋಲ್ರಿ ಇದು ಲಾ.
ಹೇಳ್ರಿ. ಈಗ ಜನ ಅಭಿವೃದ್ಧಿ ನೋಡಿ ಓಟ್ ಹಾಕ್ತಾರ, ವ್ಯಕ್ತಿ ನೋಡಿ ಓಟ್ ಹಾಕ್ತಾರ, ಪಕ್ಷ ನೋಡಿ ಓಟ್ ಹಾಕ್ತಾರ?
ಅಭಿವೃದ್ಧಿನೂ ನೋಡಿ ಹಾಕ್ತಾರೆ ರೀ, ಒಂದೊಂದು ಸಲ ಪಕ್ಷ ನೋಡಿ ಹಾಕ್ತಾರೆ ರೀ.
ನೀವ್ ಯಾವ್ದು ನೋಡ್ ಹಾಕ್ತೀರಾ?
ನಾವು ಅಭಿವೃದ್ಧಿ ನೋಡಿ ಹಾಕ್ತೇವೆ ನೋಡ್ರಿ ಸರ್.
ಯಾರು ಮಾಡಿದಾರೆ ಅಭಿವೃದ್ಧಿ?
ನಿಂಬಾಳ್ಕರ್ ಆಯ್ತಲ್ರಿ. ಹ್ಞೂ.
Thank you sir.
Congress ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಮ್ಗಂತಿ ಸೂಪರ್ ಇದೆ ಅವ್ರದ್ದು ಗ್ಯಾರಂಟಿ. ಖರೆ ಆಟೋದವ್ರಿಗೆ ಭಾಳ ಪ್ರಾಬ್ಲಮ್ ಆಗಕತ್ತೈತೆ ರೀ. ಸಿದ್ದರಾಮಯ್ಯ ಅವ್ರ ಬಗ್ಗೆ ನಮಗೇನು ತಪ್ಪ ಅಭಿಪ್ರಾಯ ಇಲ್ಲ. ಅವರು ಫ್ರೀ ಮಾಡಿದ್ದಕ್ಕೆ ಆಟೋದವ್ರಿಗೆ ದುಡ್ಡು ಕೊಟ್ಟು ಹೋಗ್ಬೇಕಲ್ರಿ ಅವ್ರು ತಮ್ಮ ತಮ್ಮ ಇದಕ್ಕೆ. ಅವ್ರ ಬಗ್ಗೆ ಇದೇನಿಲ್ಲ.
ಆಟೋದವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಹಾಂ, ಹೌನ್ರಿ ಸರ್.
ಹಾ ಹಾ
ಅವ್ರು
ಆ ಗ್ಯಾರಂಟಿಗಳಿಂದ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳ್ತಾರೆ, ದಾರಿ ತಪ್ಪಿದ್ರು ಅಂತಾರೆ ಹಳ್ಳಿ
ಹಾಂ ಹೇಳ್ರಿ. ಹಾಂ,
ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಹೆಣ್ಮಕ್ಳೆಲ್ಲ.
ಅವ್ರು ತಪ್ಪು ಕಲ್ಪನೆ ಸರ್. ಮಹಿಳೆಯರು ಯಾವಾಗೂ ದಾರಿ ತಪ್ಪೊಂದಿಲ್ಲ, ಮಹಾಲಕ್ಷ್ಮಿ ಅಂತಾರೆ ಮನೆಯಲ್ಲಿ ಅವರು. ನಾವಂತೆ ಅವ್ರಿಗೆ ಪೂಜಿಸ್ತೇವೆ ಮಹಿಳೆಯರಿಗೆ. ಅವ್ರು ಏನು ತಿಳ್ಕೊತಾರ ಅವ್ರಿಗೆ ಬಿಟ್ಟಿದ್ದ.
ನಿಮ್ಮ ಕ್ಷೇತ್ರಕ್ಕೆ ಇನ್ನೂ ಏನು ಕೆಲಸ ಆಗಬೇಕು ಅಂತ ಹೇಳ್ತೀರಾ?
ಇನ್ನೂ ಆಗ್ಬೇಕಲ್ರಿ, ಭರ್ಪೂರ್ ಇದೆ.
ಯಾವ್ಯಾವ ಇದೆ ಅಂತ ಹೇಳ್ತೀರಾ? ಒಂದು ನಾಲ್ಕು ಹೇಳಿ.
ಒಂದನೇದರ ಟ್ರೈನ್ ನಿಂದಿರ್ಬೇಕ್ರಿ ಎಲ್ಲ ಸ್ಟೇಟ್ದು.
ಹ್ಞೂ
ನೀವು ಒಂದೇ ನಿಂದಿರ್ತೈತ್ರಿ, ಅದು ಹರಿಪ್ರಿಯ ಒಂದನೇದು.
ಹ್ಞೂ
ಮತ್ತು ಇನ್ನೂ ರೋಡ್ ಇನ್ನೂ ಬಾಕಿ ಇದೆ ರೀ ಸರ್. ರೋಡ್ ಹಳ್ಳಿಗಳಲ್ಲಿ ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ, ಬಸ್ಗಳದ್ದಿಲ್ಲ.
ಮೋದಿ ಬಗ್ಗೆ ಏನ್ ಹೇಳ್ತೀರಾ ಸರ್, 10 ವರ್ಷದ ಆಡಳಿತದ ಬಗ್ಗೆ?
ಮೋದಿನೂ ವರ್ಕರ್ ಇದೆ ಅಲ್ರಿ, ಅವ್ರ ಬಗ್ಗೆ ನಮ್ಗೆ ಅಭಿಮಾನ ಇದೆ, ಅವ್ರ ಸೈಡ್ ಬಗ್ಗೆ ನಮ್ಗೆ ಅಭಿಮಾನ ಇಲ್ಲ.
ನಿಮ್ಮ ಹೆಸರು?
ಎಲ್ಲಪ್ಪ.
ಮಕ್ಕಳು ಮಾಡ್ಯಾರ.
ಸಿದ್ದರಾಮಯ್ಯಗೆ.
ಯಾರಿಗೆ ಓಟ್ ಹಾಕ್ತೀಯ ಅಜ್ಜಿ?
ನಾವು ಹೇಳ್ತೇವೆ, ನೀವು ಎಲ್ಲ ತಕೊಂಡು ಹೋಗ್ತೀರಿ.
ಹಾಂ,
ನಾವು ಯಾರಿಗೆ ಹಾಕೋ ಅನ್ನೋದು ನಿಮ್ಗೇನು ಗೊತ್ತಾಗ್ಬೇಕು?
ಸುಮ್ಮನೆ ನಿಮಗೆ ಮನ್ಸನ್ನ ಇರೋದು ಹೇಳಿ.
ನಮ್ಮ ಮನುಷ್ಯನಾಗ ಸಿದ್ದರಾಮಯ್ಯ ನೋಡಿ.
ಯಾಕೆ ಸಿದ್ದರಾಮಯ್ಯ ಬೇಕು?
ನಮ್ಗೆ ಯಾವ್ದಾನ ಲೇಪ ಅವ ಮತ್ತ್ಯಾರ
ಹಾಂ, ಏನೇನು ಮಾಡ್ಯಾರ?
ಏನ್ ಕೊಟ್ಟಾರ ಸಿದ್ದರಾಮಯ್ಯನವರು?
2,000 ರೂಪಾಯಿ ಮಾಡ್ಯಾರ, ಬಸ್ಸಿನ ಫ್ರೀ ಮಾಡ್ಯಾರು, ಅಕ್ಕಿದು ಅರ್ಧ ಕೊಡ್ತಾರೆ, ಅರ್ಧ ರೊಕ್ಕ ಕೊಡ್ತಾರು.
ಹಾಂ ಹಾಂ ಹಾಂ,
ಅದಕ್ಕೆ ನೋಡಿ
ಹ್ಮ್ ಹ್ಮ್.
ತಿಂಗಳ 2 ಸಾವಿರ ರೂಪಾಯಿ ಕೊಡ್ತಾರೆ. ಇವೇನು ಕೊಡ್ತಾನೆ ಮೋದಿ? ಅವ್ನ ಮುಂದೆ ಬೇಕಾದ್ರೆ ನೀವು ಅವ್ರವ್ರ ಅಲ್ರಿ ಬಿಡು, ನಾ ಅವ್ರಿಗೆ ಹೇಳ್ತೇನೆ.
ಹ್ಮ್ ಹ್ಮ್. ಮೋದಿ ಏನು ಮಾಡಿಲ್ಲ ಅಂತೀರಾ?
ಮಾಡಿಲ್ಲಪ್ಪ, ನಮ್ಮದು ಮಾಡಿಲ್ಲ ಅವರು.
ಹಾ
ಹ್ಞೂ, ಏನು ಕೊಡ್ತಾನ?
ಮೋದಿ ಏನು ಕೊಡ್ಲಿಲ್ಲ?
ಹೊಲದ ಹೊಲ ಇದ್ದವ್ರಿಗೆ ಕೊಡ್ತಾನೆ, ನಮ್ಗೆ ಹೊಲ ಇಲ್ಲ ಏನಿಲ್ಲ, ನಮ್ಗೇನು ಕೊಟ್ಟಿಲ್ಲ.
ಹಾ ಹಾ. ಯಾವ ಊರಜ್ಜಿ?
ಮುಮ್ಮಿಗಟ್ಟಿ ಧಾರವಾಡ ಅಂತ.
ಧಾರವಾಡ.
ಸಿದ್ದರಾಮಯ್ಯನವ್ರು ಕೊಟ್ರಾ?
ಹ್ಞೂ, ಮುಮ್ಮಿಗಟ್ಟಿ ಧಾರವಾಡ ಅಂತ.
ಧಾರವಾಡ.
ಯಾವ್ದಕ್ಕೆ ಹಾಕ್ತೀರಾ ಅಕ್ಕ? ಹಸ್ತಕ್ಕ ಕಮಲಕ್ಕ?
ಹಸ್ತ.
ಏನ್ ನನ್ಗಂದ್ರೆ?
ಹಸ್ತಕ್ಕೆ.
ಯಾಕೆ?
ನಮಗೆ ಇಂದಿರಾ ಗಾಂಧಿ ಬಡ್ಡಿಯಿಂದ ಮಾಡಿದಾಳಪ್ಪ.
ಏನ್ ಮಾಡ್ಯಾರ?
ಮೊದಲು ಇಂದಿರಾ ಗಾಂಧಿ ನಮ್ಗೆ ಹೊಲ ಕೊಟ್ಟಿದ್ಲು, ಅದು ಫ್ಯಾಕ್ಟ್ರಿಗೆ ಹೋತು.
ಹ್ಮ್ ಹ್ಮ್
ನಮ್ಮ ಊರು ತುಂಬ ಫ್ಯಾಕ್ಟ್ರಿ ಆಗ್ಯಾವ.
ಹ್ಮ್
ಮತ್ತೇನು ಆದ್ರೆ ಅವ್ರು ಏನು ಮಾಡ್ಬೇಕು, ಕೊಡು ಅಂತ ಕೊಟ್ಟಿದ್ರು ಅವ್ರು.
ಹ್ಮ್ ಹ್ಮ್. 2000 ರೂಪಾಯಿಂದ ಬಸ್ಸಲ್ಲಿ ಫ್ರೀ ಎಲ್ಲೆಲ್ಲಿ ಓಡಾಡಿದೆ?
ಎಲ್ಲಿ ಹೋಗಿಲ್ಲಪ್ಪ, ಹಿಂಗೆ ಊರ್ಗಳಿಗೆ ಎಟ್ಟ ಹೋಗ್ಯಾನ ನೋಡಿ ನಾ.
ಹ್ಮ್.
ಊರುಗಳಿಗೆ ಹೋಗ್ಯಾವ, ಮತ್ತು ಊರಿಗೆ ಬರಾಕ ಬೇಕಲ್ಲ.
2000 ರೂಪಾಯಿಂದ ಏನ ಎಲ್ಲ ಏನೇನು ಅನುಕೂಲ ಆಯ್ತು?
ಎದಕ್ಕೆ ಮನ್ಯಾಗ ಖರ್ಚಿಗೆ ಬೇಕಾಗಿಲ್ಲ ಆಟ ಎಲ್ಲಿ ಯಾರಿಗೆ ಬೇಕಂತ ಕಪ್ ಚಾ ಕುಡಿಯಾಕಂತ ಬೇಕು, ಎಲ್ಲಾರ ಹೋದ್ರೆ ಬೇಕು.
ಕೈ ಒಂಚೂರು ಹಾ,
ಹ್ಞೂ, ಹಿಂಗೆ
ಈಗ 2000 ರೂಪಾಯಿ ಬರ್ತೈತಲ್ಲ ಜಿ, ಅದಕ್ಕೆ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ರ ಜಿ, ಹಳ್ಳಿ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿಸ್ತಿದ್ದಾರೆ ಅಂತ.
ಹಾಂ ಹಾಂ. ನಾವು ಮಾತ್ರ ಒಬ್ಬೊಬ್ರು ಅಂತಾರೆ ಖರೆ, ನಾವು ಮಾತ್ರ ಅವ್ರಿಗೆ ಹಾಕೋದು ನೋಡಿ.
ದಾರಿ ಏನು? ಹಾ.
ದಾರಿ ತಪ್ಪಿದ್ದಾರೆ ಹಳ್ಳಿ ಹೆಣ್ಮಕ್ಳು?
ಯಾರು ನಾವು ಅವ್ರ ಮನುಷ್ಯನ ನಮ್ಗೇನು ಗೊತ್ತಾ? ಈಗ ನಿನ್ನ ಮನುಷ್ಯನ ನನಗೆ ಗೊತ್ತಿಲ್ಲ, ನನ್ನ ಮನುಷ್ಯನ ನಿನ್ಗೆ ಗೊತ್ತಿಲ್ಲ, ಹೌದಿಲ್ಲ?
ಹ್ಮ್. ಇಲ್ಲ, ಹಳ್ಳಿ ಹೆಣ್ಮಕ್ಳು ಒಳ್ಳೆಯಾರ ಕೆಟ್ಟಾರ?
ಅದನ್ನ ಏನು ಹೇಳ್ತಾರೆ, ಒಬ್ರು ಹಿಂಗೋದಾರ ಒಬ್ರು ಹಿಂಗೋದಾರ.
ಹ್ಮ್
ನಾವು ಹೆಂಗೆ ಹೇಳೋದು ಇನ್ನೊಬ್ರದ್ದು? ನನ್ನ ಪೂರ್ತಿ ಲೆಕ್ಕನ ಹೇಳಕ್ಕೆ, ಹೌದಿಲ್ಲ?
ಹ್ಮ್ ಹ್ಮ್. ಸರಿ ಆಯ್ತು. ನಿಮ್ಮ ಹೆಸರು?
ದೇವಕ್ಕ.
ದೇವಕ್ಕ.
ದೇವಕ್ಕ. ಯಾವ ಊರು?
ಮುಮ್ಮಿಗಟ್ಟಿ.